Hi friends, Asha Shankar one four three YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಾನು ನಮ್ಮ ಸಬ್ಸ್ಕ್ರೈಬರ್, ನಮ್ಮ ವೀಕ್ಷಕರಿಗೆಲ್ಲ ಒಂದು ಮಾತು ಹೇಳೋದಕ್ಕೆ ಈಗ ಬಂದಿದ್ದೀನಿ ಫ್ರೆಂಡ್ಸ್. ಏನಂದರೆ, ಯಾರು ನಿಮ್ಮ ನಿಜವಾದ ಸ್ನೇಹಿತ ಅಂತ ನೀವು ತಿಳ್ಕೊಳೋದಕ್ಕೆ ನಿಮ್ಮ ಹತ್ರನೇ ಆಪ್ಷನ್ ಇದೆ ಫ್ರೆಂಡ್ಸ್. ಹೇಗೆ ಅಂದರೆ ಕೇಳಿ ಹೇಳ್ತೀನಿ. ನಿಮ್ಮ ಹತ್ರ ಏನಾದರೂ ಅನುಕೂಲ ಪಡೆಯುವಾಗ, ನಿಮ್ಮ ಹತ್ರ ಏನಾದರೂ ಇರುವಾಗ, ನಿಮ್ಮ ಹತ್ರ ಏನಾದರೂ ಸೌಲಭ್ಯ ಪಡೆಯುವಾಗ, ನೀವು ಸುಖವಾಗಿರುವಾಗ ಆ ಟೈಮಲ್ಲಿ ಬರೋನಲ್ಲ ನಿಜವಾದ ಸ್ನೇಹಿತ. ನಿಮ್ಮ ಅವಶ್ಯಕತೆಗಳನ್ನು ಅವ್ರು ಪೂರೈಸ್ಕೊಳೋನಲ್ಲ ನಿಜವಾದ ಸ್ನೇಹಿತ. ನಿಜವಾದ ಸ್ನೇಹಿತ ಯಾರಂದರೆ, ನೀವು ಕಷ್ಟದಲ್ಲಿದ್ದಾಗ, ನೀವು ಸೋತಾಗ, ನೀವು ಏನಾದರೂ ಎಡವಿ ಬಿದ್ದಾಗ, ನಿಮ್ಮ ನೋವಿನಲ್ಲಿ, ನಿಮ್ಮ ಕಷ್ಟ ದುಃಖದಲ್ಲಿ, ಹ್ಞೂ ನಿಮ್ಮ ಕಷ್ಟಗಳನ್ನೆಲ್ಲ ಹಂಚ್ಕೊಳೋನು. ನೀವೇನಾದರೂ ಉದಾಹರಣೆ ಕೊಡ್ತೀನಿ.